Viewers, good morning. ಇವತ್ತು actually small breakfast recipe, simple pulao ಮಾಡೋಣ ಅಂತ. ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ, ಗೋಡಂಬಿ, ಸ್ವಲ್ಪ ಪುದೀನ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ. ಬ್ರೇಕ್ಫಾಸ್ಟ್ಗೆ, ಸಂಡೇ ಬ್ರೇಕ್ಫಾಸ್ಟ್ಗೆ ಸೂಪರ್ವಾಗಿರುತ್ತೆ. ಫಸ್ಟ್ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಮೊದಲಿಗೆ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕುಕ್ಕಿಂಗ್ ಆಯಿಲ್, ಒಂದು ಥರ್ಟಿ ಎಮ್ ಎಲ್ ಅಷ್ಟಿರ್ಬೋದು. ಎಣ್ಣೆ ಸ್ವಲ್ಪ ಬಿಸಿಯಾಗಲಿ. ಎಣ್ಣೆ ಬಿಸಿಯಾಗಿದೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಅರಿಶಿನ, ಮತ್ತು ಹೋಲ್ ಸ್ಪೈಸಸ್. ನಾನು ಬಂದು ಪಲಾವ್ ಎಲೆ, ಮೊಗ್ಗು, ಒಂದು ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ, ಸ್ವಲ್ಪ ಲವಂಗ ತೊಗೊಂಡಿದ್ದೀನಿ. ಹೋಲ್ ಸ್ಪೈಸಸ್ನ ಇದ್ರೊಳಗೆ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದೆಳೆ ಕರಿಬೇವು. ಸ್ವಲ್ಪ ಫ್ರೈ ಆಗಲಿ. ವೆಜಿಟೇಬಲ್ಸ್ ನೋಡಿ, ನಾನು ಟೊಮೆಟೊ ಒಂದು ದೊಡ್ಡದು, ಸ್ವಲ್ಪ ನೆನೆಸಿಟ್ಟಿರೋ ಬಟಾಣಿ, ಬೀನ್ಸ್, ಕ್ಯಾರೆಟು, ಆಲೂಗಡ್ಡೆ ಮೂರು ತೊಗೊಂಡಿದ್ದೀನಿ. ಈಗ ಇಷ್ಟನ್ನು ಇಲ್ಲಿ ಹಾಕೋತಾ ಇದ್ದೀನಿ. ಸ್ವಲ್ಪ ಇಷ್ಟ ಆದಮೇಲೆ ಇದಕ್ಕೆ ಮಿಕ್ಸಿ ಆಗಿರೋ ಅಂಥ ಪೇಸ್ಟ್ ಹಾಕೋತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಫ್ರೈ ಆಗಲಿ. ಮಸಾಲೆ ಸ್ವಲ್ಪ ಘಾಟ್ ಹೋಗುತ್ತೆ, ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಮಸಾಲೆ ಸ್ವಲ್ಪ ಘಾಟ್ ಹೋದ್ಮೇಲೆ ಅಕ್ಕಿ ಹಾಕೋತಾ ಇದ್ದೀನಿ. ಅಕ್ಕಿ ಸ್ವಲ್ಪ ಹುರಿಬೇಕು, ಮಸಾಲೆ ಜೊತೆ ಸೆಟ್ ಆಗೋವರೆಗೆ ಸ್ವಲ್ಪ ಹುರಿದ್ರೆ ಸಾಕು.
ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ ಉಪ್ಪು. ನೋಡಿ, ಈ ಗ್ಲಾಸಲ್ಲಿ ನಾನು ಈ ಥರ ಒಂದೂವರೆ ಗ್ಲಾಸಲ್ಲಿ ನಾನು ತೊಗೊಂಡಿರೋದು. ಈಗ ಈ ಸ್ಟೇಜ್ನಲ್ಲಿ ಟೊಮೆಟೊಗಳನ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ನೀರು ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದೂವರೆಗೆ ಮೂರು ಗ್ಲಾಸಷ್ಟು ನೀರು ಹಾಕೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ, ಯಾಕೆ ಅಂದರೆ ಸ್ವಲ್ಪ ಸಾಫ್ಟಾಗಿ ಬರಬೇಕು ಮಕ್ಕಳು ಮತ್ತು ವಯಸ್ಸಾದವ್ರು ತಿನ್ನೋದಕ್ಕೆ ಅಂದ್ಬಿಟ್ಟು ಸ್ವಲ್ಪ ಸಾಫ್ಟಾಗಿ ಬರಲಿ ಅಂತ ಮೂರು ಮೂರು ಕಾಲು ಗ್ಲಾಸಷ್ಟು ನೀರು ಹಾಕೊಂಡಿದ್ದೀನಿ. ಆ್ಯಕ್ಚುಲಿ ರೈಸ್ ಯಾವಾಗಲೂ ಒನ್ is to two ನೀರು ಹಾಕಬೇಕು ಪಲಾವ್ಗೆ. ನಾನು ಒಂದು ಸ್ವಲ್ಪ ಜಾಸ್ತಿ ಯಾಕೆ ಹಾಕಿದ್ದೀನಿ ಅಂದರೆ ಸ್ವಲ್ಪ ಸಾಫ್ಟಾಗಿ ಬರಲಿ ಅಂತ. ಒನ್ is to two ಹಾಕಿದ್ರೇ ಸಾಕು. ಈಗ ಇದು ಮುಚ್ಚಿ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಟೂ ವಿಷಲ್ ಸಾಕು. ನೋಡಿ, ಎಲ್ಲ ಬಾಯ್ಲ್ ಆಗಿದೆ, ಚೆನ್ನಾಗಾಗಿದೆ. ಪಲಾವ್ ಉದ್ರುದ್ರಾಗ ಚೆನ್ನಾಗಾಗಿದೆ, ಸಾಫ್ಟೂ ಇದೆ, ಉದ್ರುದ್ರಾಗೂ ಇದೆ. Thank you for watching my YouTube channel Mom with Bebo. Please like, share, comment and subscribe my YouTube channel Mom with Bebo. Thank you all. Bye.